ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ ಓಂ. ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ ಎಂಟು ಏಳು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ್. ಮಧುರ ಮಕ್ಕಳೇ, ರಾಧೆ ಕೃಷ್ಣರೇ ಸ್ವಯಂವರದ ನಂತರ ಲಕ್ಷ್ಮೀನಾರಾಯಣರಾಗುತ್ತಾರೆ. ಅವರನ್ನು ವಿಷ್ಣು ಎಂದು ಕೂಡ ಕರೆಯಲಾಗುತ್ತದೆ. ಚಿತ್ರಗಳು ಎಲ್ಲರದ್ದೂ ಇವೆ. ಆದರೆ ರಾಧೆ ಕೃಷ್ಣರೇ ಲಕ್ಷ್ಮೀನಾರಾಯಣರಾಗುತ್ತಾರೆ ಎಂಬುದು ಯಾವ ಮನುಷ್ಯನ ಬುದ್ಧಿಯಲ್ಲೂ ಇಲ್ಲ. ಈ ವಿಷಯಗಳು ಈಗ ನಿಮಗೆ ಗೊತ್ತಿದೆ. ಓಂ ನಮಃ ಶಿವಾಯ್. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಆತ್ಮಿಕ ಮಕ್ಕಳು ಈ ಕಿವಿಗಳ ಮೂಲಕ ಕೇಳುತ್ತಾರೆ. ಬೇಹದ್ದಿನ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಂಡು ಕುಳಿತುಕೊಳ್ಳಿ. ಇದನ್ನು ಗಳಿಗೆ ಗಳಿಗೆಗೂ ಹೇಳಬೇಕಾಗುತ್ತದೆ. ಯಾರ ಬುದ್ಧಿಯು ಹೊರಗಡೆ ಅಲೆದಾಡುತ್ತದೆಯೋ ಅವರು ಇದನ್ನು ಕೇಳುವುದರಿಂದ ತಕ್ಷಣ ಸ್ಥಿರವಾಗುತ್ತಾರೆ. ನಿಮ್ಮನ್ನು ಆತ್ಮ ಎಂದು ತಿಳಿದುಕೊಂಡು ಕೇಳಿ. ನಾವು ಇಲ್ಲಿಗೆ ದೇವತೆಗಳಾಗಲು ಬಂದಿದ್ದೇವೆ ಎಂದು ಮಕ್ಕಳು ತಿಳಿದುಕೊಂಡಿದ್ದಾರೆ. ನಾವು ದತ್ತು ಪಡೆದ ಮಕ್ಕಳಾಗಿದ್ದೇವೆ. ನಾವು ಬ್ರಾಹ್ಮಣರು ಓದುತ್ತಿದ್ದೇವೆ. ಏನು ಓದುತ್ತಿದ್ದೇವೆ? ಬ್ರಾಹ್ಮಣರಿಂದ ದೇವತೆಗಳಾಗುವುದಕ್ಕಾಗಿ ಓದುತ್ತಿದ್ದೇವೆ. ಹೇಗೆ ಯಾವುದಾದರೂ ಕಾಲೇಜಿನಲ್ಲಿ ಮಕ್ಕಳು ಓದುತ್ತಾರೆ, ನಾವು ಈಗ ಓದಿ ಇಂಥವರಾಗುತ್ತೇವೆ ಎಂದು ತಿಳಿದುಕೊಳ್ಳುತ್ತಾರೆ. ಕುಳಿತುಕೊಳ್ಳುವುದರಿಂದಲೇ ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ. ನೀವು ಕೂಡ ಬ್ರಹ್ಮನ ಮಕ್ಕಳು ಬ್ರಾಹ್ಮಣರಾಗಿದ್ದೀರಿ. ಆದ್ದರಿಂದ ನಾವು ಬ್ರಾಹ್ಮಣರಿಂದ ದೇವತೆಗಳಾಗುತ್ತೇವೆ ಎಂದು ತಿಳಿದುಕೊಂಡಿದ್ದೀರಿ. ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ ಎಂದು ಗಾಯನ ಮಾಡಲಾಗುತ್ತದೆ. ಆದರೆ ಯಾರು ಮನುಷ್ಯರಿಂದ ದೇವತೆಗಳಾಗುತ್ತಾರೆ? ಹಿಂದೂಗಳೆಲ್ಲರೂ ದೇವತೆಗಳಾಗುವುದಿಲ್ಲ. ವಾಸ್ತವದಲ್ಲಿ ಹಿಂದೂ ಎಂಬುದು ಯಾವುದೇ ದೇವತೆಯಲ್ಲ. ಆದಿ ಸನಾತನ ಎಂಬುದು ಯಾವುದೇ ಹಿಂದೂ ಧರ್ಮವಲ್ಲ. ಯಾರನ್ನಾದರೂ ಹಿಂದೂ ಧರ್ಮವನ್ನು ಯಾರು ಸ್ಥಾಪಿಸಿದರು ಎಂದು ಕೇಳಿದರೆ ಅವರು ಗೊಂದಲಕ್ಕೊಳಗಾಗುತ್ತಾರೆ. ಅಜ್ಞಾನದಿಂದ ಈ ಹೆಸರುಗಳನ್ನು ಇಟ್ಟಿದ್ದಾರೆ. ಹಿಂದೂಸ್ತಾನದಲ್ಲಿ ವಾಸಿಸುವವರು ತಮ್ಮನ್ನು ಹಿಂದೂ ಎಂದು ಕರೆದುಕೊಳ್ಳುತ್ತಾರೆ. ವಾಸ್ತವದಲ್ಲಿ ಇದರ ಹೆಸರು ಭಾರತವೇ ಹೊರತು ಹಿಂದೂಸ್ತಾನವಲ್ಲ. ಭಾರತವು ಸತ್ಯಖಂಡವಾಗಿತ್ತು, ಹಿಂದೂಸ್ತಾನ್ ಖಂಡವಲ್ಲ. ಇದು ಭಾರತವೇ ಆಗಿದೆ. ಹಾಗಾಗಿ ಇದು ಯಾವ ಖಂಡ ಎಂಬುದು ಅವರಿಗೂ ಗೊತ್ತಿಲ್ಲ. ಅಪವಿತ್ರರಾದ ಕಾರಣ ತಮ್ಮನ್ನು ತಾವು ದೇವತೆ ಎಂದು ತಿಳಿದುಕೊಳ್ಳಲು ಸಾಧ್ಯವಾಗಲಿಲ್ಲ.
ದೇವಿ ದೇವತೆಗಳು ಪವಿತ್ರರಾಗಿದ್ದರು. ಸ್ತ್ರೀ ಪುರುಷ ಇಬ್ಬರು ಪವಿತ್ರರಾಗಿದ್ದರು. ಈಗ ಆ ಧರ್ಮವಿಲ್ಲ. ಬೇರೆ ಎಲ್ಲ ಧರ್ಮಗಳು ಬರುತ್ತವೆ. ಬುದ್ಧನ ಬೌದ್ಧ ಧರ್ಮ, ಇಬ್ರಾಹಿಮನ ಇಸ್ಲಾಂ ಧರ್ಮ, ಕ್ರೈಸ್ತನ ಕ್ರಿಶ್ಚಿಯನ್ ಧರ್ಮ. ಆದರೆ ಹಿಂದೂ ಧರ್ಮದ ಸ್ಥಾಪಕರು ಯಾರೂ ಇಲ್ಲ. ಈ ಹಿಂದೂಸ್ತಾನ್ ಎಂಬ ಹೆಸರನ್ನು ವಿದೇಶಿಯರು ಇಟ್ಟಿದ್ದಾರೆ. ಪತಿತರಾದ ಕಾರಣ ತಮ್ಮನ್ನು ತಾವು ದೈವಿ ಧರ್ಮದವರೆಂದು ತಿಳಿದುಕೊಳ್ಳುವುದೇ ಇಲ್ಲ. ದೈವಿ ಧರ್ಮಭ್ರಷ್ಟ ಮತ್ತು ಕರ್ಮಭ್ರಷ್ಟವಾಗಿದೆ. ಅದಕ್ಕಾಗಿ ತಮ್ಮನ್ನು ಹಿಂದೂ ಎಂದು ಕರೆದುಕೊಳ್ಳುತ್ತಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಎಂದು ತಂದೆ ತಿಳಿಸಿದ್ದಾರೆ. ಹಳೆಯದಕ್ಕಿಂತ ಹಳೆಯದು ಅಂದರೆ ಆರಂಭದ ಧರ್ಮ ಯಾವುದು? ಪ್ರಾರಂಭದಲ್ಲಿ ಇದ್ದಂತಹ ಧರ್ಮ ಯಾವುದು? ದೇವಿ ದೇವತಾ ಧರ್ಮ. ಹಿಂದೂ ಎಂದು ಹೇಳುವುದಿಲ್ಲ. ಈಗ ತಂದೆ ತಿಳಿಸಿದ್ದಾರೆ, ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ. ಶಾಲೆಯಲ್ಲಿ ಓದಲು ಕುಳಿತುಕೊಳ್ಳುತ್ತಾರೆ. ನಾವು ಡಾಕ್ಟರ್ ಓದುತ್ತಿದ್ದೇವೆ, ಡಾಕ್ಟರ್ ಆಗುತ್ತೇವೆ ಎಂದು ತಿಳಿದುಕೊಳ್ಳುತ್ತಾರೆ. ನೀವು ಕೂಡ ಓದುತ್ತಿದ್ದೀರಿ. ನೀವು ಕೂಡ ಮನುಷ್ಯರಿಂದ ದೇವತೆಗಳಾಗುತ್ತೇವೆ ಎಂದು ತಿಳಿದುಕೊಳ್ಳುತ್ತೀರಿ. ಈಗ ಬ್ರಹ್ಮನ ದತ್ತು ಪಡೆದ ಮಕ್ಕಳು ನಾವು ಬ್ರಾಹ್ಮಣರಾಗಿದ್ದೇವೆ. ನಾವು ಬ್ರಾಹ್ಮಣರಿಂದ ದೇವತೆಗಳಾಗಲು ಓದುತ್ತಿದ್ದೇವೆ. ಹಿಂದುವಿನಿಂದ ದೇವತೆಯಾಗಲು ಓದುತ್ತಿಲ್ಲ. ಬ್ರಾಹ್ಮಣರಿಂದ ದೇವತೆಗಳಾಗುತ್ತಾರೆ. ದೇವತಾ ಪದವಿಯನ್ನು ಪ್ರಾಪ್ತಿ ಮಾಡಿಸುವುದಕ್ಕಾಗಿಯೇ ತಂದೆ ಬರಬೇಕಾಗುತ್ತದೆ. ತಂದೆಯೇ ಬಂದು ಪವಿತ್ರ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡಿ, ಹೇ ತಂದೆಯೇ, ನೀನು ಬಂದು ಪವಿತ್ರ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡಿ ಎಂದು ಎಲ್ಲರೂ ಅವರನ್ನೇ ನೆನಪು ಮಾಡುತ್ತಾರೆ. ಪತಿತ ಪಾವನ ಎಂದು ತಂದೆಯನ್ನೇ ತಿಳಿದುಕೊಳ್ಳಲಾಗುತ್ತದೆಯೇ ಹೊರತು ಕೃಷ್ಣನನ್ನಲ್ಲ. ಅತ್ಯಂತ ಎತ್ತರವಾದ ಅಂದರೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಂದು ತಂದೆಗೇನೆ ಗಾಯನ ಮಾಡಲಾಗುತ್ತದೆ. ಅವರು ನಿರಾಕಾರನಾಗಿದ್ದಾರೆ. ಇದನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ಈಗ ನೋಡಿ, ಎಷ್ಟೊಂದು ಧರ್ಮಗಳಿವೆ, ಸೇರ್ಪಡೆಯಾಗುತ್ತಲೇ ಹೋಗುತ್ತವೆ. ಎಲ್ಲಿಯಾದರೂ ಭಾಷಣ ಇತ್ಯಾದಿ ಮಾಡುವಾಗ ಇದನ್ನು ತಿಳಿಸುವುದು ಒಳ್ಳೆಯದು. ಈಗ ಕಲಿಯುಗವಿದೆ. ಎಲ್ಲ ಧರ್ಮಗಳು ತಮೋ ಪ್ರಧಾನ, ಐರನ್ ಏಜ್ಡ್ ಆಗಿವೆ. ಚಿತ್ರದ ಮುಂದೆ ಕುಳಿತು ನೀವು ತಿಳಿಸಿದರೆ ಅವರ ಅಹಂಕಾರ ಮುರಿದು ಹೋಗುತ್ತದೆ. ನಾನು ಇಂಥವನು, ನಾನು ಅದೇ ಆಗಿದ್ದೇನೆ, ನಾವು ತಮೋಪ್ರಧಾನರಾಗಿದ್ದೇವೆ ಎಂದು ತಿಳಿದುಕೊಳ್ಳುತ್ತಾರೆ. ಮೊದಲು ತಂದೆಯ ಪರಿಚಯ ಕೊಟ್ಟು ನಂತರ ತೋರಿಸಬೇಕು. ಈ ಹಳೆಯ ಪ್ರಪಂಚ ಬದಲಾಗಬೇಕಿದೆ. ದಿನ ಪ್ರತಿದಿನ ಚಿತ್ರಗಳು ಶೋಭಾಯಮಾನವಾಗುತ್ತಾ ಹೋಗುತ್ತವೆ. ಚಕ್ರದ ಬಗ್ಗೆ ನೀವು ತುಂಬ ಸ್ಪಷ್ಟವಾಗಿ ತಿಳಿಸಬಹುದು. ಶಾಲೆಯಲ್ಲಿ ಭೂಪಟದ ಚಿತ್ರ ಮಕ್ಕಳ ಬುದ್ಧಿಯಲ್ಲಿರುವಂತೆ ನಿಮ್ಮ ಬುದ್ಧಿಯಲ್ಲಿಯೂ ಈ ಚಿತ್ರಗಳು ಇರಬೇಕು. ಇದು ನಂಬರ್ ಒನ್ ಆಗಿದೆ. ಈ ಚಿತ್ರದಲ್ಲಿ ಮೇಲೆ ತ್ರಿಮೂರ್ತಿ ಕೂಡ ಇದೆ. ಎರಡು ಗೋಳಗಳು ಇವೆ, ಸತ್ಯಯುಗ ಮತ್ತು ಕಲಿಯುಗ, ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚ. ನಾವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೇವೆ. ಈ ಹಳೆಯ ಪ್ರಪಂಚ ವಿನಾಶವಾಗಲಿದೆ. ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆಯಾಗುತ್ತಿದೆ. ಇದು ನಿಮಗೆ ತಿಳಿದಿದೆ. ಆಗ ತಾನೇ ಹೇಳುತ್ತೀರಿ. ಬೇರೆ ಯಾವ ಮನುಷ್ಯರಿಗೂ ಈ ವಿಷಯಗಳು ಗೊತ್ತಿಲ್ಲ. ಯಾವ ವಿದ್ವಾಂಸರು, ಪಂಡಿತರು ಇತ್ಯಾದಿಗಳು ಇದನ್ನು ಹೇಳುವುದಿಲ್ಲ. ಬೇಹದ್ದಿನ ತಂದೆಯೇ ಮಕ್ಕಳಿಗೆ ತಿಳಿಸುತ್ತಾರೆ. ಅವರೇ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಬಲ್ಲವರಾಗಿದ್ದಾರೆ. ಬೇರೆ ಯಾರೂ ಬಲ್ಲವರಲ್ಲ. ಹಿಂದೂ ಧರ್ಮದವರದಂತೂ ಯಾವುದೇ ಚಿತ್ರಗಳಿಲ್ಲ. ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ. ಹಿಂದೂ ಧರ್ಮ ಎಂಬುದಿಲ್ಲ. ಸನ್ಯಾಸಿಗಳು ಬ್ರಹ್ಮನ ವಾಸಸ್ಥಾನವನ್ನು ಈಶ್ವರ ಎಂದು ತಿಳಿದುಕೊಂಡಿರುವಂತೆ ಹಿಂದೂಸ್ಥಾನದಲ್ಲಿರುವವರು ಹಿಂದೂ ಧರ್ಮವೆಂದು ತಿಳಿದುಕೊಂಡಿದ್ದಾರೆ. ದೇವಿ ದೇವತಾ ಹೆಸರು ತುಂಬ ಶ್ರೇಷ್ಠವಾಗಿದೆ. ಇವರು ದೇವತೆಯಂತಿದ್ದಾರೆ ಎಂದು ಹೇಳುತ್ತಾರೆ. ಅವರಲ್ಲಿ ದೈವಿ ಗುಣ ಉಳ್ಳವರು ಎಂದು ಹೇಳುತ್ತಾರೆ. ಯಾರಲ್ಲಿ ಒಳ್ಳೆಯ ಗುಣಗಳಿವೆಯೋ ಅವರಿಗೆ ಹೀಗೆ ಹೇಳುತ್ತಾರೆ, ಇವರಲ್ಲಿ ದೇವತಾ ಗುಣಗಳಿವೆ ಎಂದು. ಎಷ್ಟೇ ದೊಡ್ಡ ದೊಡ್ಡ ಪಂಡಿತರು, ಸಂಸ್ಕೃತ ಓದಿದವರು ಇದ್ದರೂ ಅವರಿಗೆ ಈ ಆದಿ ಸನಾತನ ದೇವಿ ದೇವತಾ ಧರ್ಮದ ವಿಷಯ ಗೊತ್ತಿಲ್ಲ ಎಂದು ನೀವು ತಿಳಿದುಕೊಂಡಿದ್ದೀರಿ. ಶಿವನ ಹೆಸರು ಹೇಳಿದರೂ ಅವರ ಆಕ್ಯುಪೇಷನ್ ಹೇಳುವುದಿಲ್ಲ. ಕೃಷ್ಣ ವಿಷ್ಣುವಿನ ಬಗ್ಗೆ ಹೇಳುತ್ತಾರೆ. ರಾಧೆ ಕೃಷ್ಣರೇ ಲಕ್ಷ್ಮೀನಾರಾಯಣರಾಗುತ್ತಾರೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಲಕ್ಷ್ಮೀನಾರಾಯಣರೇ ವಿಷ್ಣುವಾಗುತ್ತಾರೆ. ಈ ವಿಷಯಗಳು ಈಗ ನಿಮಗೆ ಗೊತ್ತಿದೆ. ರಾಧೆ ಕೃಷ್ಣರೇ ಸ್ವಯಂವರದ ನಂತರ ಲಕ್ಷ್ಮೀನಾರಾಯಣರಾಗುತ್ತಾರೆ. ಅವರನ್ನು ವಿಷ್ಣು ಎಂದು ಕೂಡ ಕರೆಯಲಾಗುತ್ತದೆ. ಚಿತ್ರಗಳು ಎಲ್ಲರದ್ದೂ ಇವೆ. ಆದರೆ ರಾಧೆ ಕೃಷ್ಣರೇ ಲಕ್ಷ್ಮೀನಾರಾಯಣರಾಗುತ್ತಾರೆ ಎಂದು ಯಾವ ಮನುಷ್ಯನ ಬುದ್ಧಿಯಲ್ಲಿಯೂ ಇಲ್ಲ. ಈಗ ತಂದೆ ಕುಳಿತು ನೀವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಎಲ್ಲರೂ ತಂದೆಯನ್ನೇ ನೆನಪು ಮಾಡುತ್ತಾರೆ. ಅಂತಹ ಯಾವ ಮನುಷ್ಯನೂ ಇರುವುದಿಲ್ಲ ಯಾರ ಬಾಯಲ್ಲಿ ಭಗವಂತನ ಹೆಸರಿಲ್ಲ. ಈಗ ಭಗವಂತ ಎಂದು ನಿರಾಕಾರನಿಗೆ ಹೇಳಲಾಗುತ್ತದೆ. ನಿರಾಕಾರನ ಅರ್ಥವನ್ನು ತಿಳಿಯುವುದಿಲ್ಲ. ಎಷ್ಟು ಗೊಂದಲಕ್ಕೊಳಗಾಗುತ್ತಾರೆ. ಸಂಪೂರ್ಣ ಮೂರ್ಖರು ತಮೋಪ್ರಧಾನರಾಗಿದ್ದಾರೆ. ನೀವು ಮಕ್ಕಳಿಗೆ ಗೊತ್ತಿದೆ, ನಾವು ಮೊದಲು ತಮೋಪ್ರಧಾನ ಮೂರ್ಖರಾಗಿದ್ದೆವು, ಏನೂ ಗೊತ್ತಿರಲಿಲ್ಲ. ನೀವು ಕಲ್ಮಶ ಬುದ್ಧಿಯ ಪ್ರಾಣಿಗಳಾಗಿದ್ದೀರಿ ಎಂದು ಹೇಳುತ್ತಾರೆ. ನೀವು ಓದುವುದಿಲ್ಲವೇ, ಕಲ್ಮಶ ಬುದ್ಧಿಯವರೇ ಎಂದು ಕೇಳುತ್ತಾರೆ. ವಿದ್ಯಾರ್ಥಿ ಸರಿಯಾಗಿ ಓದದಿದ್ದರೆ ಟೀಚರ್ ಹಾಗೆ ಹೇಳುತ್ತಾರಲ್ಲವೇ? ಈಗ ನಿಮಗೆಲ್ಲವೂ ಗೊತ್ತಿದೆ. ಕಲ್ಮಶ ಬುದ್ಧಿಯಿಂದ ಪಾರಸ ಬುದ್ಧಿಯವರಾಗುತ್ತಿದ್ದೀರಿ. ಈ ಜ್ಞಾನ ಪಾರಸ್ ಈ ಜ್ಞಾನ ಭಾರತವಾಸಿಗಳಿಗೆ ಮಾತ್ರ, ವಿದೇಶದವರಿಗಲ್ಲ. ಅವರ ಬಗ್ಗೆ ಯೋಚಿಸುವ ಅಗತ್ಯವಿಲ್ಲ. ಅವರು ಬರುವುದೇ ಕೊನೆಯಲ್ಲಿ, ನಿಮಗೆ ಅವರೊಂದಿಗೆ ಸಂಬಂಧವಿಲ್ಲ. ಇಷ್ಟೊಂದು ಜನಸಂಖ್ಯೆ ಹೇಗೆ ವೃದ್ಧಿಯಾಯಿತು, ಬೇರೆ ಖಂಡಗಳು ಹೇಗೆ ಬಂದವು ಎಂದು ತಿಳಿಸಬಹುದು. ಅಲ್ಲಿ ಭಾರತ ಖಂಡವನ್ನು ಬಿಟ್ಟು ಬೇರೆ ಯಾವುದೇ ಖಂಡ ಇರುವುದಿಲ್ಲ. ಈಗ ಆ ಒಂದು ಧರ್ಮವಿಲ್ಲ, ಉಳಿದ ಎಲ್ಲ ಧರ್ಮಗಳಿವೆ. ಆಲದ ಮರದ ಉದಾಹರಣೆ ನಿಖರವಾಗಿದೆ, ಅಂದರೆ ಆ ಉದಾಹರಣೆ ಸರಿಯಾಗಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಬುನಾದಿ ಇಲ್ಲ, ಉಳಿದ ಇಡೀ ಮರ ನಿಂತಿದೆ. ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದವರು ಎಂದು ಹೇಳುತ್ತೀರಿ ಹೊರತು ಹಿಂದೂಗಳಲ್ಲ. ದೇವತೆಗಳಾಗಲು ನೀವೀಗ ಬ್ರಾಹ್ಮಣರಾಗಿದ್ದೀರಿ. ಮೊದಲು ಬ್ರಾಹ್ಮಣರಾಗಬೇಕಾಗುತ್ತದೆ. ಶೂದ್ರವರ್ಣದಿಂದ ಬ್ರಾಹ್ಮಣ ವರ್ಣಕ್ಕೆ ಬಂದಿದ್ದೀರಿ. ಶೂದ್ರವರ್ಣ ಮತ್ತು ಬ್ರಾಹ್ಮಣ ವರ್ಣ ಎಂದು ಹೇಳಲಾಗುತ್ತದೆ. ಶೂದ್ರ ಮನೆತನ ಎಂದು ಹೇಳುವುದಿಲ್ಲ. ಶೂದ್ರವರ್ಣ ಬ್ರಾಹ್ಮಣ ವರ್ಣ, ಅದನ್ನು ದೈವಿ ಮನೆತನ ಎಂದು ಹೇಳುವುದಿಲ್ಲ. ಈಗ ಅವರ ಹೆಸರು ಬದಲಾಗಿ ಹಿಂದೂ ಮನೆತನ ಎಂದಾಗಿದೆ. ಅಪವಿತ್ರರಾದಾಗಿನಿಂದ ಹೀಗಾಗಿದೆ. ಹಿಂದೂ ರಾಜ ರಾಣಿಯರಿದ್ದಾರೆ. ಮೊದಲು ದೇವಿ ದೇವತೆಗಳು ಮಹಾರಾಜ ಮಹಾರಾಣಿಯರಿದ್ದರು. ಇಲ್ಲಿ ಹಿಂದೂ ಮಹಾರಾಜ ಮಹಾರಾಣಿಯರಿದ್ದಾರೆ. ಭಾರತ ಒಂದೇ ಆಗಿದೆ. ಮತ್ತೆ ಅದು ಬೇರೆ ಇದು ಬೇರೆ ಹೇಗಾಯಿತು? ಅವರ ಹೆಸರನ್ನು ಅವರ ಹೆಸರು ಗುರುತನ್ನೇ ಇಲ್ಲವಾಗಿಸಿದ್ದಾರೆ. ಕೇವಲ ಚಿತ್ರವಿದೆ, ಅಂದರೆ ದೇವಿ ದೇವತೆಗಳ ಚಿತ್ರಗಳು ಮಾತ್ರ ಇದೆ. ನಂಬರ್ ಒನ್ ಸೂರ್ಯವಂಶಿ. ನಾ ರಾಮನನ್ನು ಸೂರ್ಯವಂಶಿ ಎಂದು ಕರೆಯುವುದಿಲ್ಲ. ನೀವೀಗ ಸೂರ್ಯವಂಶಿಗಳಾಗಲು ಬಂದಿದ್ದೀರಿ ಹೊರತು ಚಂದ್ರವಂಶಿಗಳಾಗಲಲ್ಲ. ಇದು ರಾಜಯೋಗವಾಗಿದೆ. ನಾವು ಇದಾಗುತ್ತೇವೆ ಎಂಬುದು ನಿಮ್ಮ ಬುದ್ಧಿಯಲ್ಲಿ ಇದೆ. ಬಾಬಾ ನಮಗೆ ಮಹಾರಾಜ ಮಹಾರಾಣಿಯರಾಗಲು ಓದಿಸುತ್ತಿದ್ದಾರೆ ಎಂಬ ಖುಷಿ ಮನಸ್ಸಿನಲ್ಲಿರುತ್ತದೆ. ಸತ್ಯನಾರಾಯಣನ ನಿಜವಾದ ಕತೆ ಇದಾಗಿದೆ. ಹಿಂದೆ ಜನ್ಮ ಜನ್ಮಾಂತರ ನೀವು ಸತ್ಯನಾರಾಯಣನ ಕತೆ ಕೇಳುತ್ತಾ ಬಂದಿದ್ದೀರಿ. ಆದರೆ ಅವೆಲ್ಲವೂ ಸುಳ್ಳು ಕತೆಗಳು. ಅದು ಭಕ್ತಿ ಮಾರ್ಗವಾಗಿತ್ತು ಎಂದು ಈಗ ನಿಮಗೆ ಗೊತ್ತಿದೆ. ಇದು ಜ್ಞಾನ ಮಾರ್ಗ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ದೇವತೆಗಳಾಗಲು ಸಾಧ್ಯವಿಲ್ಲ. ಮುಕ್ತಿ ಜೀವನ್ಮುಕ್ತಿ ಪಡೆಯಲು ಸಾಧ್ಯವಿಲ್ಲ. ಎಲ್ಲರೂ ಮುಕ್ತಿ ಜೀವನ್ಮುಕ್ತಿಯನ್ನು ಬಯಸುತ್ತಾರೆ. ಈಗ ಎಲ್ಲರೂ ಬಂಧನದಲ್ಲಿದ್ದಾರೆ. ಮೇಲಿಂದ ಆತ್ಮ ಇಂದು ಬಂದರೂ ಜೀವನ್ಮುಕ್ತಿಯಲ್ಲಿ ಬರುತ್ತದೆ ಹೊರತು ಜೀವನ ಬಂಧನದಲ್ಲಲ್ಲ. ಅಂದರೆ ಹೊಸದಾಗಿ ಪರಂಧಾಮದಿಂದ ಪಾತ್ರ ಮಾಡಲಿಕ್ಕೆ ಜಗತ್ತಿಗೆ ಇವತ್ತಿಗೆ ಬಂದರೂ ಕೂಡ ಆ ಆತ್ಮ ಬಂದ್ ಜೀವನ್ಮುಕ್ತಿಯಲ್ಲಿ ಬರುತ್ತೆ ಹೊರತು ಜೀವನ ಬಂಧನದಲ್ಲಿ ಬರುವುದಿಲ್ಲ. ಅರ್ಧ ಸಮಯ ಜೀವನ್ಮುಕ್ತಿ, ಅರ್ಧ ಸಮಯ ಬಂಧನದಲ್ಲಿ ಹೋಗಲೇಬೇಕು. ಈ ರೀತಿ ಆಟ ಮಾಡಲ್ಪಟ್ಟಿದೆ. ಈ ಬೇಹದ್ದಿನ ಆಟದಲ್ಲಿ ನಾವೆಲ್ಲರೂ ಪಾತ್ರಧಾರಿಗಳು. ಇಲ್ಲಿ ಪಾತ್ರ ನಿರ್ವಹಿಸಲು ಬರುತ್ತೇವೆ. ಹೇಗೆ ಬರುತ್ತೇವೆ ಎಂಬ ವಿಷಯವನ್ನು ತಂದೆ ತಿಳಿಸುತ್ತಾರೆ. ಆತ್ಮಗಳು ಹೇಗೆ ಇಲ್ಲೇ ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ಇರುತ್ತಾರೆ. ನೀವು ಮಕ್ಕಳಿಗೆ ಪ್ರಾರಂಭದಿಂದ ಅಂತ್ಯದವರೆಗೆ ಇಡೀ ವಿಶ್ವದ ಇತಿಹಾಸ ಭೂಗೋಳ ಬುದ್ಧಿಯಲ್ಲಿದೆ. ಪ್ರಪಂಚದಲ್ಲಿ ಇದು ಯಾರಿಗೂ ಗೊತ್ತಿಲ್ಲ. ಬೇಹದ್ದಿನ ತಂದೆ ಮೇಲೆ ಇದ್ದು ಏನು ಮಾಡುತ್ತಾರೆ ಎಂದು ಏನೂ ಗೊತ್ತಿಲ್ಲ. ಆದ್ದರಿಂದ ಅವರನ್ನು ಕನಿಷ್ಠ ಬುದ್ಧಿಯವರು ಎಂದು ಕರೆಯಲಾಗುತ್ತದೆ. ನೀವು ಕೂಡ ಕನಿಷ್ಠ ಬುದ್ಧಿಯವರಾಗಿದ್ದೀರಿ. ಎಷ್ಟೇ ದೊಡ್ಡ ಮಂತ್ರಿಗಳು, ಶ್ರೀಮಂತರು, ಎಂ ಪಿಗಳು ಇದ್ದರೂ ಅವರನ್ನು ಕನಿಷ್ಠ ಬುದ್ಧಿಯವರು ಎಂದೇ ಕರೆಯಲಾಗುತ್ತದೆ. ತಂದೆಯೇ ನಿಮಗೆ ಸೃಷ್ಟಿಕರ್ತ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ ಎಂದು ನಿಮಗೆ ಗೊತ್ತಿದೆ. ಬಡವರು ಸಾಧಾರಣರಾದ ನಿಮಗೆ ಎಲ್ಲವೂ ಗೊತ್ತಿದೆ. ಆ ಲಕ್ಷಾಧಿಪತಿ ಕೋಟ್ಯಾಧಿಪತಿಗಳಿಗೆ ಏನೂ ಗೊತ್ತಿಲ್ಲ. ಆದ್ದರಿಂದ ಕನಿಷ್ಠ ಬುದ್ಧಿಯವರಾದರು. ನೀವು ಸ್ವಚ್ಛ ಬುದ್ಧಿಯವರಾಗಿದ್ದೀರಿ. ಈಗ ನೀವು ಏನಿದ್ದವರು ಏನಾಗುತ್ತಿದ್ದೀರಿ ಎಂದು ನೋಡಿ. ಶಾಲೆಯಲ್ಲಿಯೂ ಓದಿನಿಂದ ಉನ್ನತ ಪದವಿ ಪಡೆಯಬಹುದು. ಈ ನಿಮ್ಮ ಓದು ಅತ್ಯಂತ ಶ್ರೇಷ್ಠವಾಗಿದೆ. ಇದರಿಂದ ನೀವು ರಾಜ ಪದವಿಯನ್ನು ಪಡೆಯುತ್ತೀರಿ. ಅವರು ದಾನ ಪುಣ್ಯ ಮಾಡುವುದರಿಂದ ರಾಜರ ಬಳಿ ಜನ್ಮ ಪಡೆದು ರಾಜಕುಮಾರ ಆಗುತ್ತಾರೆ, ನಂತರ ರಾಜನಾಗುತ್ತಾರೆ. ಆದರೆ ನೀವು ಈ ಶಿಕ್ಷಣದಿಂದ ರಾಜರಾಗುತ್ತೀರಿ. ತಂದೆಯೇ ಹೇಳುತ್ತಾರೆ, ನಾನು ನಿಮಗೆ ರಾಜಯೋಗ ಕಲಿಸುತ್ತೇನೆ. ತಂದೆಯನ್ನು ಬಿಟ್ಟು ಬೇರೆ ಯಾರೂ ರಾಜ ಪದವಿಗಾಗಿ ಓದಿಸುವುದಿಲ್ಲ. ತಂದೆ ರಾಜಯೋಗ ಕಲಿಸುತ್ತಾರೆ, ನೀವು ಬೇರೆಯವರಿಗಾಗಿ ತಿಳಿಸುತ್ತೀರಿ. ತಂದೆ ರಾಜಯೋಗ ಕಲಿಸುತ್ತಾರೆ. ನೀವು ಪತಿತರಿಂದ ಪಾವನರಾಗಿ ನಿಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ನಿರಾಕಾರ ತಂದೆಯನ್ನು ನೆನಪು ಮಾಡಿ. ಆಗ ನೀವು ಪವಿತ್ರರಾಗುತ್ತೀರಿ. ಚಕ್ರವನ್ನು ತಿಳಿದುಕೊಳ್ಳುವುದರಿಂದ ಸತ್ಯಯುಗದಲ್ಲಿ ಚಕ್ರವರ್ತಿ ರಾಜರಾಗುತ್ತೀರಿ. ಇದು ತಿಳಿಸುವುದು ತುಂಬ ಸುಲಭ. ಈಗ ದೇವಿ ದೇವತಾ ಧರ್ಮದವರು ಯಾರೂ ಇಲ್ಲ. ಎಲ್ಲರೂ ಬೇರೆ ಬೇರೆ ಧರ್ಮಗಳಿಗೆ ಮತಾಂತರವಾಗಿದ್ದಾರೆ. ನೀವು ಯಾರಿಗಾದರೂ ತಿಳಿಸುವುದಾದರೆ ಮೊದಲು ತಂದೆಯ ಹೆಸರನ್ನೇ ಹೇಳಿ. ತಂದೆ ತಿಳಿಸುತ್ತಾರೆ, ಬೇರೆ ಧರ್ಮಗಳಿಗೆ ಎಷ್ಟೊಂದು ಜನ ಹೋಗಿದ್ದಾರೆ. ಬೌದ್ಧರು, ಮುಸ್ಲಿಮರು ಸಾಕಷ್ಟಿದ್ದಾರೆ. ಕತ್ತಿಯ ಬಲದಿಂದ ಬಹಳಷ್ಟು ಜನರು ಮುಸ್ಲಿಮರಾದರು. ಅಂದರೆ ಒತ್ತಾಯದಿಂದ ಆ ಸಮಯದಲ್ಲಿ ಮೊದಲು ಜ ಬಹಳಷ್ಟು ಜನರನ್ನು ಮುಸ್ಲಿಮ್ಸರನ್ನಾಗಿ ಮಾಡಿಕೊಂಡರು. ಬೌದ್ಧರು ಕೂಡ ಬಹಳಷ್ಟು ಜನರಾದರು. ಒಮ್ಮೆ ಭಾಷಣ ಮಾಡಿದ್ದಕ್ಕೆ ಸಾವಿರಾರು ಜನ ಬೌದ್ಧರಾಗಿ ಬಿಟ್ಟರು. ಕ್ರಿಶ್ಚಿಯನ್ನರು ಕೂಡ ಬಂದು ಹೀಗೆ ಭಾಷಣ ಮಾಡುತ್ತಿದ್ದರು. ನಿಮ್ಮ ಭಗವಂತ ರಾಮನ ಹೆಂಡತಿಯನ್ನು ಕದಿಯಲಾಯಿತು, ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಅಂದರೆ ರಾಮನ ಪತ್ನಿ ಸೀತೆಯನ್ನು ರಾವಣ ಹೊತ್ತುಕೊಂಡು ಹೋದ.
ಎಂದು ಹೇಳುತ್ತಾರೆ. ನಿಮಗೆ ನಾಚಿಕೆ ಆಗುವುದಿಲ್ಲವೇ? ನಿಮ್ಮ ಕೃಷ್ಣ ಎಷ್ಟು ವಿಕಾರಿಯಾಗಿದ್ದಾನೆಂದರೆ ಅವನು ಗೋಪಿಕಾ ಸ್ತ್ರೀಯರನ್ನು ಓಡಿಸಿಕೊಂಡು ಹೋದ ಎಂದು ಹೇಳುತ್ತಾರೆ. ಎಲ್ಲ ಆರೋಪವನ್ನು ಅವರ ಮೇಲೆ ಹಾಕಿದ್ದಾರೆ. ಕೃಷ್ಣ ಎಷ್ಟೊಂದು ವಿಕಾರಿಯಾಗಿದ್ದಾನೆ ಎಂದು ಹೇಳುತ್ತಾರೆ. ಆದರೆ ಆ ರೀತಿ ಇಲ್ಲ. ನಮ್ಮ ಕ್ರೈಸ್ತ ಧರ್ಮದಲ್ಲಿ ಅಂತಹ ಯಾವುದೇ ವಿಷಯವಿಲ್ಲ. ನಮ್ಮ ಬಳಿ ಇರುವವರಿಗೆ ಇಲ್ಲಿನವರಿಗಿಂತ ಮೂರು ಪಟ್ಟು ಹೆಚ್ಚು ವೇತನ ಸಿಗುತ್ತದೆ. ನಮ್ಮಲ್ಲಿ ತುಂಬ ಸುಖವಿದೆ ಹೀಗೆ ಹೇಳಿ ಎಷ್ಟೊಂದು ಜನರನ್ನು ಕ್ರಿಶ್ಚಿಯನ್ನರನ್ನಾಗಿ ಮಾಡುತ್ತಾರೆ. ಅವರ ಜನಸಂಖ್ಯೆ ಎಲ್ಲಕ್ಕಿಂತ ಹೆಚ್ಚಿದೆ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿ ಸೃಷ್ಟಿ ಚಕ್ರ ತಿರುಗುತ್ತಿರುತ್ತದೆ. ಅದಕ್ಕೆ ತಂದೆ ಹೇಳುತ್ತಾರೆ, ನೀವು ಸ್ವದರ್ಶನ ಚಕ್ರಧಾರಿಗಳು. ಸ್ವದರ್ಶನ ಚಕ್ರವನ್ನು ವಿಷ್ಣುವಿಗೆ ತೋರಿಸುತ್ತಾರೆ. ವಿಷ್ಣುವಿಗೆ ಏಕೆ ಕೊಟ್ಟಿದ್ದಾರೆ ಎಂದು ಮನುಷ್ಯರಿಗೆ ಗೊತ್ತಿಲ್ಲ. ಸ್ವದರ್ಶನ ಚಕ್ರಧಾರಿ ಎಂದು ಕೃಷ್ಣನಿಗೆ ಅಥವಾ ನಾರಾಯಣನಿಗೆ ಹೇಳುತ್ತಾರೆ. ಕೃಷ್ಣ, ನಾರಾಯಣ, ವಿಷ್ಣುವಿಗೆ ಈ ಚಕ್ರವನ್ನು ಏಕೆ ಕೊಟ್ಟಿದ್ದಾರೆ, ಇವರ ಸಂಬಂಧವೇನು ಎಂದು ತಿಳಿಸಬೇಕು. ಮೂವರು ಒಂದೇ. ವಾಸ್ತವದಲ್ಲಿ ಈ ಸ್ವದರ್ಶನ ಚಕ್ರ ನೀವು ಬ್ರಾಹ್ಮಣರಿಗಾಗಿ ಇದೆ. ಜ್ಞಾನದಿಂದ ನೀವು ಸ್ವದರ್ಶನ ಚಕ್ರಧಾರಿಗಳಾಗುತ್ತೀರಿ. ಸ್ವದರ್ಶನ ಚಕ್ರ ಕೊಲ್ಲುವುದಕ್ಕಲ್ಲ, ಇದು ಜ್ಞಾನದ ವಿಷಯವಾಗಿದೆ. ಜ್ಞಾನದ ಸ್ವದರ್ಶನ ಚಕ್ರ ಎಷ್ಟು ತಿರುಗುತ್ತದೆಯೋ ಅಷ್ಟೇ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ತಲೆ ಕತ್ತರಿಸುವ ವಿಷಯವಿಲ್ಲ. ಚಕ್ರವು ಹಿಂಸೆಯದ್ದಲ್ಲ. ಚಕ್ರವು ನಿಮ್ಮನ್ನು ಅಹಿಂಸಕರನ್ನಾಗಿ ಮಾಡುತ್ತದೆ. ಎಲ್ಲಿನ ವಿಷಯವನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗಿದ್ದಾರೆ? ತಂದೆಯನ್ನು ಬಿಟ್ಟು ಯಾರೂ ತಿಳಿಸಲು ಸಾಧ್ಯವಿಲ್ಲ. ಮಧುರವಾದ ಮಕ್ಕಳಿಗೆ ಅಪಾರ ಖುಷಿ ಇರಬೇಕು. ನಾವೀಗ ಆತ್ಮ ಎಂದು ನಿಮಗೆ ಗೊತ್ತಿದೆ. ಮೊದಲು ನೀವು ಆತ್ಮ ಎಂದು ಮರೆತಿದ್ದೀರಿ. ನಿಮ್ಮನ್ನೂ ನೀವು ಮರೆತಿದ್ದೀರಿ, ಮನೆಯನ್ನು ಮರೆತಿದ್ದೀರಿ. ಆತ್ಮ ಎಂದರೇನು ಎನ್ನುವುದನ್ನು ಮರೆತಿದ್ದೀರಿ. ಆತ್ಮಕ್ಕೆ ಆತ್ಮ ಎಂದೇ ಹೇಳುತ್ತಿದ್ದರು. ಪರಮಾತ್ಮನನ್ನು ಕಲ್ಲು ಮಣ್ಣಿನಲ್ಲಿದ್ದಾನೆ ಎಂದು ಹೇಳುತ್ತಾರೆ. ಆತ್ಮಗಳ ತಂದೆ ಆತ್ಮಗಳ ತಂದೆ ಪರಮಾತ್ಮನಿಗೆ ಎಷ್ಟೊಂದು ನಿಂದನೆ ಮಾಡುತ್ತಾರೆ. ಆತ್ಮವು ಕಲ್ಲಲ್ಲಿ ಮಣ್ಣಲ್ಲಿ ಇದೆ, ಕಣ ಕಣದಲ್ಲಿ ಆತ್ಮ ಇದೆ ಎಂದು ಹೇಳುವುದಿಲ್ಲ. ಅದೇ ಪರಮಾತ್ಮನಿಗಾದರೆ ಎಷ್ಟೊಂದು ನಿಂದನೆ ಮಾಡುತ್ತಾರೆ. ಕಲ್ಲು ಮಣ್ಣು ಕಣ ಕಣದಲ್ಲಿ ಪರಮಾತ್ಮ ಇದ್ದಾನೆ, ಸರ್ವವ್ಯಾಪಿಯಾಗಿದ್ದಾನೆ ಎಂದು ಹೇಳುತ್ತಾರೆ. ಪ್ರಾಣಿಗಳ ವಿಷಯ ಬಿಡಿ, ಶಿಕ್ಷಣ ಇತ್ಯಾದಿ ಮನುಷ್ಯರಿಗೆ ಇರುತ್ತದೆ. ನಾವಿಷ್ಟು ಜನ್ಮಗಳನ್ನು ತೆಗೆದುಕೊಂಡೆವು, ಎಂಬತ್ನಾಲ್ಕು ಜನ್ಮಗಳನ್ನು ಪೂರೈಸಿದೆವು ಎಂದು ನಿಮಗೆ ಗೊತ್ತಿದೆ. ಎಂಬತ್ನಾಲ್ಕು ಲಕ್ಷ ಜನ್ಮಗಳಿಲ್ಲ, ಮನುಷ್ಯರು ಅಂತಹ ಅಜ್ಞಾನದ ಕತ್ತಲಲ್ಲಿದ್ದಾರೆ. ಇದಕ್ಕಾಗಿಯೇ ಹೇಳಲಾಗುತ್ತದೆ, ಜ್ಞಾನ ಸೂರ್ಯ ಪ್ರತ್ಯಕ್ಷವಾದಾಗ ಅಜ್ಞಾನದ ಕತ್ತಲೆ ವಿನಾಶವಾಯಿತು. ಅರ್ಧಕಲ್ಪ ದ್ವಾಪರ ಕಲಿಯುಗ ಕತ್ತಲು, ನಂತರ ಅರ್ಧಕಲ್ಪ ಸತ್ಯಯುಗ ತ್ರೇತಾಯುಗ ಬೆಳಕು. ಇದು ಹಗಲು ಮತ್ತು ರಾತ್ರಿ, ಬೆಳಕು ಮತ್ತು ಕತ್ತಲೆಯ ಜ್ಞಾನವಾಗಿದೆ. ಇದು ಬೇಹದ್ದಿನ ವಿಷಯ. ಅರ್ಧಕಲ್ಪ ಹಗಲು, ಅರ್ಧಕಲ್ಪ ರಾತ್ರಿ. ಕತ್ತಲೆಯಲ್ಲಿ ಅರ್ಧಕಲ್ಪ ಎಷ್ಟು ಎಡವಟ್ಟುಗಳನ್ನು ಮಾಡಿಕೊಳ್ಳಬೇಕಾಗುತ್ತದೆ. ತುಂಬ ಅಲೆದಾಟವಿರುತ್ತದೆ. ಶಾಲೆಯಲ್ಲಿ ಓದುವವರಿಗೆ ಅಲೆದಾಟ ಎಂದು ಹೇಳುವುದಿಲ್ಲ. ಸತ್ಸಂಗಗಳಲ್ಲಿ ಮನುಷ್ಯರು ಎಷ್ಟು ಅಲೆದಾಡುತ್ತಾರೆ? ಸಂಪಾದನೆಯೇನೂ ಇಲ್ಲ, ನಷ್ಟವೇ ಹೆಚ್ಚು. ಆದ್ದರಿಂದ ಅದಕ್ಕೆ ಅಲೆದಾಟ ಎಂದು ಕರೆಯಲಾಗುತ್ತದೆ. ಅಲೆದಾಡಿ ಅಲೆದಾಡಿ ಧನ ಸಂಪತ್ತೆಲ್ಲವನ್ನೂ ಕಳೆದುಕೊಂಡು ಕಂಗಾಲಾಗಿದ್ದೀರಿ. ಈ ಶಿಕ್ಷಣದಲ್ಲಿ ಯಾರು ಎಷ್ಟೆಷ್ಟು ಚೆನ್ನಾಗಿ ಧಾರಣೆ ಮಾಡುತ್ತಾರೋ ಮತ್ತು ಮಾಡಿಸುತ್ತಾರೋ ಅದರಲ್ಲಿ ಲಾಭವೇ ಲಾಭ. ಬ್ರಾಹ್ಮಣರಾಗಿದ್ದೀರಿ ಅಂದರೆ ಲಾಭವೇ ಲಾಭ. ನಾವೇ ಬ್ರಾಹ್ಮಣರು ಸ್ವರ್ಗವಾಸಿಗಳಾಗುತ್ತೇವೆ ಎಂದು ನಿಮಗೆ ಗೊತ್ತಿದೆ. ಸ್ವರ್ಗವಾಸಿಗಳಂತೂ ಎಲ್ಲರೂ ಆಗುತ್ತಾರೆ. ಅದರಲ್ಲಿಯೂ ಉನ್ನತ ಪದವಿ ಪಡೆಯಲು ನೀವು ಪುರುಷಾರ್ಥ ಮಾಡುತ್ತೀರಿ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು ಮತ್ತು ನಮಸ್ತೆ. ವರದಾನ: ಸದಾ ಸುಖ ಸ್ವರೂಪರಾಗಿರಿ. ಬೇರೆಯವರ ದುಃಖದ ಮಾತುಗಳನ್ನು ಕೇಳುತ್ತಾ ದುಃಖದ ಅಲೆ ಬಾರದಿರಲಿ. ಏಕೆಂದರೆ ಇದು ದುಃಖದ ಪ್ರಪಂಚ ಎಂದು ಗೊತ್ತಿದೆ. ನಿಮಗಾಗಿ ದುಃಖದ ಪ್ರಪಂಚ ಮುಗಿಯಿತು. ನಿಮಗಾಗಿ ಕಲ್ಯಾಣಕಾರಿ ಏರುವ ಕಲೆಯ ಯುಗವಾಗಿದೆ. ಸದಾ ನಿಮ್ಮ ಸುಖ ಸ್ವರೂಪದಲ್ಲಿ ಸ್ಥಿರವಾಗಿರಿ. ಮಾತನಾಡಿದರೆ ಸುಖದ ಮಾತು, ಯೋಚಿಸಿದರೆ ಸುಖದ ವಿಷಯಗಳು, ನೋಡಿದರೆ ಸುಖ ಸ್ವರೂಪ ಆತ್ಮನನ್ನು ನೋಡಿರಿ. ಸತ್ಯಯುಗಿ ದೇವತೆಗಳಿಗೆ ದುಃಖ ಎಂಬ ಶಬ್ದದ ಪರಿಚಯವೂ ಇರುವುದಿಲ್ಲವೋ ಅಂತಹ ಅಭ್ಯಾಸ ಬೇಕು. ದುಃಖದ ಶಬ್ದದ ಅರಿವೂ ಇರದಂತಹ ಸಂಸ್ಕಾರಗಳನ್ನು ಮಾಡಿಕೊಳ್ಳಿ. ಸದಾಕಾಲದ ಸಂಸ್ಕಾರವಾಗಿರಲಿ. ಒಳ್ಳೆಯದು. ಓಂ ನಮಃ ಶಿವಾಯ.